ಎಲ್ಲರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಇವತ್ತು ಹೆಲ್ತಿಯಾದ ಪಾಲಕ್ ಜ್ಯೂಸ್ ಮಾಡೋಣ. ಪಾಲಕ್ ಜ್ಯೂಸ್ ಚರ್ಮದ ಕಾಂತಿ ಹೆಚ್ಚಿಸಲು ತುಂಬಾ ಸಹಾಯ ಮಾಡುತ್ತದೆ. ಈ ಪಾಲಕ್ ಜ್ಯೂಸ್ ಮಾಡುವ ವಿಧಾನ: ಪಾಲಕ್ ಸೊಪ್ಪನ್ನು ಉಪ್ಪು ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈ ಪಾಲಕ್ ಸೊಪ್ಪು ಜ್ಯೂಸ್ ಮಾಡೋಕ್ಕೆ ಪಾಲಕ್ ಸೊಪ್ಪು, ಸೌತೆಕಾಯಿ, ನಿಂಬೆಹಣ್ಣು, ಹಿಮಾಲಯ ರಾಕ್ ಸಾಲ್ಟು ಎಲ್ಲವನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೀರಿಲ್ಲದೆ ಮಿಕ್ಸಿಲಿ ನುಣ್ಣಗೆ ರುಬ್ಕೊಳ್ಳೋಣ. ನೀರು ಹಾಕ್ಬಾರ್ದು. ಈ ರೀತಿ ನುಣ್ಣಗೆ ರುಬ್ಕೊಳ್ಳಿ. ಇದಕ್ಕೆ ನಿಂಬೆ ರಸ ಸೇರಿಸಿ. ತುಂಬಾ ಹೆಲ್ತಿಗೆ ತುಂಬಾ ಒಳ್ಳೆಯದು ಈ ಪಾಲಕ್ ಜ್ಯೂಸು. ನಿಂಬೆಹಣ್ಣು ಉಪ್ಪು ಎಲ್ಲ ಹಾಕಿದ್ದೀವಲ್ವ, ಕುಡಿಯೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ವಾರಕ್ಕೆ 3 ಸತಿ ಕುಡೀರಿ. ಇದನ್ನು ಖಾಲಿ ಹೊಟ್ಟೆಲೇ ಕುಡಿಬೇಕು. ಇದರಿಂದ ನಮ್ಮ ರಕ್ತ ಶುದ್ಧೀಕರಣವಾಗುತ್ತದೆ. ನಮ್ಮ ರಕ್ತ ಶುದ್ಧೀಕರಣವಾದರೆ ಯಾವುದೇ ಚರ್ಮದ ಕಾಯಿಲೆಗಳು ಬರೋದಿಲ್ಲ. ಅದರಿಂದ ನಮ್ಮ ಚರ್ಮದ ಕಾಂತಿ ಕೂಡ ಹೆಚ್ಚಿಸ್ಕೊಳ್ಳೋಕ್ಕೆ ಸಹಾಯ ಮಾಡುತ್ತದೆ ಈ ಪಾಲಕ್ ಜ್ಯೂಸು. ನಮ್ಮ ಮುಖದಲ್ಲಿ ಇರುವ ಮೊಡವೆ, ಕಪ್ಪು ಕಲೆಗಳು, ಸುಕ್ಕು ಕಟ್ಟಿದ ಚರ್ಮ, ಕಣ್ಣಿನ ಸುತ್ತಲೂ ಕಪ್ಪು ಕಲೆಗಳು ಎಲ್ಲವನ್ನು ಹೋಗಲಾಡಿಸುತ್ತೆ ಈ ಪಾಲಕ್ ಜ್ಯೂಸು. ಇಷ್ಟೆಲ್ಲ ಚರ್ಮದ ಆರೈಕೆ ಮಾಡುವ ಪಾಲಕ್ ಜ್ಯೂಸನ್ನು ಒಮ್ಮೆ ಆದರೂ ಮಾಡಿಕೊಂಡು ಸೇವಿಸಿ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಒಳ್ಳೆಯದಾಗಲಿ.